ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಐದು ಟ್ರ್ಯಾಕ್ಟರ್ಗಳನ್ನು ಸೇರಿ ಮಾರಾಟಕ್ಕೆ ತಂದಿದ್ದೇನೆ ಸ್ನೇಹಿತರೆ. ಇದಕ್ಕೂ ಮುನ್ನ Tractor Pragati YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಬಂದರೆ ಸ್ನೇಹಿತರೆ, ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಮೊದಲನೇ ಟ್ರ್ಯಾಕ್ಟರ್ ನೋಡೋದಾದರೆ ಐಸರ್ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಐಸರು 485 ಸ್ನೇಹಿತರೆ. ಟ್ರ್ಯಾಕ್ಟರು ಐಸರ್ 485 2014ರ ಮಾಡೆಲ್ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು 2014ರ ಮಾಡೆಲ್ ಆಗಿದ್ದು, ಪವರ್ ಸ್ಟೇರಿಂಗು ಹಾಗೆ ಆಯಿಲ್ ಬ್ರೇಕನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ನ ಟೈರ್ಗಳನ್ನು ನೋಡಬಹುದು ಸ್ನೇಹಿತರೆ, 40ರಿಂದ 50% ಟೈರನ್ನು ಹೊಂದಿದೆ. ಹಾಗೆ ಟ್ರ್ಯಾಕ್ಟರ್ಗೆ ಏರ್ಕೋಲ್ಡ್ ಇದೆ ಸ್ನೇಹಿತರೆ ಐಸರ್ ಟ್ರ್ಯಾಕ್ಟರು. ಹಾಗೆ ಬಂಪರ್ ಇಲ್ಲ ಸ್ನೇಹಿತರೆ, ಕಂಪನಿ ಬಂಪರ್ ಮಾತ್ರ ಇದೆ. ಹಾಗೆ ಈ ಐಸರ್ 485 ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು 3,50,000. ಓನರ್ ಪ್ರೈಸ್ ಬಂದು 3,50,000 ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲ ಸ್ನೇಹಿತರೆ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದ. ಹಾಗಾದರೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ನು ಮಹಾರಾಷ್ಟ್ರದ ಬರ್ಮಟ್ಟಿ ಸ್ನೇಹಿತರೆ. ಮಹಾರಾಷ್ಟ್ರದ ಬರ್ಮಟ್ಟಿ ಲೊಕೇಶನಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಸ್ನೇಹಿತರೆ, ಮೊದಲನೇ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸೆಕೆಂಡ್ ಟ್ರ್ಯಾಕ್ಟರ್ ನೋಡೋದಾದ್ರೆ ಅರ್ಜುನ್ ಮಹೀಂದ್ರ 605 ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಅರ್ಜುನ್ ಮಹೀಂದ್ರ 605. ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, 2009ರ ಮಾಡೆಲ್ ಆಗಿದೆ ಸ್ನೇಹಿತರೆ. 2009ರ ಮಾಡಲ್ಲು, ಪವರ್ ಸ್ಟೇರಿಂಗ್ ಇದೆ, ಹಾಗೆ ಆಯಿಲ್ ಬ್ರೇಕ್ ಅನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ ನೋಡ್ಬೋದು ಸ್ನೇಹಿತರೆ. ಟೈರ್ ನೋಡೋದಾದ್ರೆ ಸ್ನೇಹಿತರೆ, 70ರಿಂದ 75% ಬ್ಯಾಕ್ ಟೈರು ಹೊಂದಿದೆ ಸ್ನೇಹಿತರೆ. ಹಾಗೆ ಈ ಅರ್ಜುನ್ 605 ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಹುಡ್ಡ ಬಂಪರು ಮಸ್ತ್ ಇದೆ ನೋಡಿ ಸ್ನೇಹಿತರೆ. ಹಾಗೆ ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್ ಅನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಹಾಗೆ ಈ ಅರ್ಜುನ್ ಮಹೀಂದ್ರ 605 ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ 4,50,000. ಓನರ್ ಪ್ರೈಸ್ ಬಂದು 4,50,000 ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲ ಸ್ನೇಹಿತರೆ, ಇನ್ನು ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗಾದರೆ ಈ ಅರ್ಜುನ್ ಮಹೀಂದ್ರ 605 ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಗೋಕಾಕ್ ಸ್ನೇಹಿತರೆ. ಗೋಕಾಕ್ ಲೊಕೇಶನ್ ಅಲ್ಲಿ ಈ ಅರ್ಜುನ್ ಮಹೀಂದ್ರ 605 ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಈ ಅರ್ಜುನ್ ಮಹೀಂದ್ರ 605 ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ನೋಡೋದಾದ್ರೆ ವಿಡಿಯೋದ ತೆಳಗಿರುವ ಸ್ನೇಹಿತರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಎರಡನೇ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ.
ಹಾಗೆ ಮೂರನೇ ಟ್ರ್ಯಾಕ್ಟರ್ ನೋಡೋದಾದರೆ ಸ್ನೇಹಿತರೆ, ಸ್ವರಾಜ್ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಸ್ವರಾಜು 724 XM orchard ಸ್ನೇಹಿತರೆ, ಮಿನಿ ಟ್ರ್ಯಾಕ್ಟರ್ ಇದೆ. ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಸಾದಾ ಸ್ಟೀರಿಂಗ್ ಅನ್ನು ಹೊಂದಿದೆ. ಹಾಗೆ ಆಯಿಲ್ ಬ್ರೇಕ್ ಅನ್ನು ಕೂಡ ಹೊಂದಿದೆ. 2014ರ ಮಾಡೆಲ್ ಆಗಿದೆ ಸ್ನೇಹಿತರೆ. ಈ ಟ್ರ್ಯಾಕ್ಟರು 2014ರ ಮಾಡಲ್ಲು, ಸಾದಾ ಸ್ಟೀರಿಂಗು, ಆಯಿಲ್ ಬ್ರೇಕು. ಟೈರ್ ನೋಡ್ಬೋದು ಸ್ನೇಹಿತರೆ. ಬ್ಯಾಕ್ ಟೈರ್ಗಳು ಬಂದು ಸ್ನೇಹಿತರೆ, 40 ಟು 50% ಟೈರನ್ನು ಹೊಂದಿದೆ. ಹಾಗೆ ಈ ಟ್ರ್ಯಾಕ್ಟರು ಮಸ್ತ್ ಇದೆ ನೋಡಿ ಸ್ನೇಹಿತರೆ. ಸಾದಾ ಸ್ಟೀರಿಂಗ್ ಮಾತ್ರ ಇದೆ. ಹಾಗೆ ಬಂಪರ್ ಇಲ್ಲ ಸ್ನೇಹಿತರೆ, ಕಂಪ್ನಿ ಬಂಪರ್ ಮಾತ್ರ ಇದೆ. ಹಾಗೆ ಹುಡ್ಡಾನು ಎಲ್ಲ ಇದಾಗಿದೆ ಸ್ನೇಹಿತರೆ, ಹಾಳಾಗಿದೆ. ಹಾಗೆ ಈ ಸ್ವರಾಜ್ 724 XM orchard ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು 2,50,000. ಓನರ್ ಪ್ರೈಸ್ ಬಂದು 2,50,000 ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನು ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗಾದರೆ ಈ ಸ್ವರಾಜ್ 724 XM orchard tractor ಇರುವ ಲೊಕೇಶನ್ ನೋಡೋದಾದ್ರೆ ಸ್ನೇಹಿತರೆ, ಮಹಾರಾಷ್ಟ್ರದ ಬರ್ಮಟ್ಟಿ. ಮಹಾರಾಷ್ಟ್ರದ ಬರ್ಮಟ್ಟಿ ಲೊಕೇಶನಲ್ಲಿ ಈ ಸ್ವರಾಜ್ 724 XM orchard tractor ಮಾರಾಟಕ್ಕೆ ಇದೆ ನೋಡಿ ಸ್ನೇಹಿತರೆ. ನಿಮ್ಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಮೂರನೇ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾಲ್ಕನೇ ಟ್ರ್ಯಾಕ್ಟರ್ ನೋಡೋದಾದರೆ ಸ್ನೇಹಿತರೆ, ಮಹೀಂದ್ರ 575 ಸರ್ಪಂಚ್. ಮಹೀಂದ್ರ 575 ಸರ್ಪಂಚ್ ಸ್ನೇಹಿತರೆ, 2007ರ ಮಾಡೆಲ್ ಆಗಿದೆ ಸ್ನೇಹಿತರ. ಟ್ರ್ಯಾಕ್ಟರ್ ಬಂದು 2007ರ ಮಾಡೆಲ್ ಆಗಿದ್ದು, ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದೆ. ಹಾಗೆ ಸಾದಾ ಸ್ಟೀರಿಂಗು, ಆಯಿಲ್ ಬ್ರೇಕನ್ನು ಕೂಡ ಈ ಮಹೀಂದ್ರ 575 ಸರ್ಪಂಚ್ ಟ್ರ್ಯಾಕ್ಟರು ಹೊಂದಿದೆ ಸ್ನೇಹಿತರೆ. ಹಾಗೆ ಟೈರ್ಗಳನ್ನು ನೋಡಬಹುದು ಸ್ನೇಹಿತರೆ. ಟೈರ್ ಬಂದು 80ರಿಂದ 90% ಬ್ಯಾಕ್ ಟೈರ್ಗಳನ್ನು ಹೊಂದಿದೆ. ಹಾಗೆ ಈ ಮಹೀಂದ್ರ 575 ಸರ್ಪಂಚ್ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಕೂಡ ಇದಾವೆ ಸ್ನೇಹಿತರ. ಕಂಪ್ನಿ ಬಂಪರ್ ಮಾತ್ರ ಇದೆ. ಈ ಟ್ರ್ಯಾಕ್ಟರ್ಗೆ ಬಂಪರ್ ಇಲ್ಲ ಸ್ನೇಹಿತರೆ. ಹಾಗೆ ಈ ಮಹೀಂದ್ರ 575 ಸರ್ಪಂಚ್ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 2 ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರ. ಓನರ್ ಪ್ರೈಸ್ ಬಂದು 2 ಲಕ್ಷ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನು ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ. ಹಾಗಾದರೆ ಈ ಮಹೀಂದ್ರ 575 ಸರ್ಪಂಚ್ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಮಹಾರಾಷ್ಟ್ರದ ಬರ್ಮಟ್ಟಿ ಸ್ನೇಹಿತರ. ಮಹಾರಾಷ್ಟ್ರದ ಬರಮಟ್ಟಿ ಲೊಕೇಶನ್ ಅಲ್ಲಿ ಈ ಮಹೀಂದ್ರ 575 ಸರ್ಪಂಚ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಬೇಕಾಗಿದ್ರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ನೋಡೋದಾದ್ರೆ ಸ್ನೇಹಿತರ, ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ನಾಲ್ಕನೇ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ.
ಹಾಗೆ ಕೊನೆಯ ಟ್ರ್ಯಾಕ್ಟರ್ ನೋಡೋದಾದ್ರೆ ಸ್ನೇಹಿತರೆ, ಕೊನೆಯ ಟ್ರ್ಯಾಕ್ಟರ್ ಬಂದು HMT ಸ್ನೇಹಿತರೆ, HMT 3522 ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು 2011ರ ಮಾಡೆಲ್ ಆಗಿದೆ ಸ್ನೇಹಿತರೆ. 2011ರ ಮಾಡೆಲ್ ಇದೆ. ಹಾಗೆ ಸಾದಾ ಸ್ಟೀರಿಂಗ್ ಅನ್ನು ಹೊಂದಿದೆ. ಆಯಿಲ್ ಬ್ರೇಕ್ ಅನ್ನು ಕೂಡ ಈ HMT 3522 tractor ಹೊಂದಿದೆ ಸ್ನೇಹಿತರೆ. ಹಾಗೆ ರನ್ನಿಂಗ್ ಕಂಡೀಷನ್ ಅಲ್ಲಿ ಕೂಡ ಇದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಟೈರ್ಗಳನ್ನು ನೋಡಬಹುದಾದರೆ ಸ್ನೇಹಿತರೆ, ಬ್ಯಾಕ್ ಟೈರ್ಗಳು ಬಂದು 20 ಟು 30% ಮಾತ್ರ ಇದಾವೆ ಸ್ನೇಹಿತರೆ, ಬ್ಯಾಕ್ ಟೈರ್ಗಳು. ಹಾಗೆ ಈ HMT 3522 ಟ್ರ್ಯಾಕ್ಟರ್ನ ಇನ್ಶೂರೆನ್ಸ್ ಬಂದು ಸ್ನೇಹಿತರೆ, 7 ಮಂತ್ಸು ಇನ್ನ ರನ್ನಿಂಗ್ ಇದೆ ಅಂತೆ. 7 ತಿಂಗಳದು ಇನ್ನ ರನ್ನಿಂಗ್ ಇದೆ ಅಂತೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದರೆ 1,70,000. ಓನರ್ ಪ್ರೈಸ್ ಬಂದು 1,70,000 ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನೂ ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗಾದರೆ ಈ HMT 3522 tractor ಇರುವ ಲೊಕೇಶನ್ ನೋಡೋದಾದರೆ ದಾವಣಗೆರೆ ಸ್ನೇಹಿತರೆ. ದಾವಣಗೆರೆಯ ಲೊಕೇಶನಲ್ಲಿ ಈ HMT 3522 tractor ಮಾರಾಟಕ್ಕೆ ಸಿದ್ಧವಾಗಿದೆ. ನಿಮ್ಗೇನಾದರೂ ಈ ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಕೊನೆಯದಾಗಿ ಕೊಟ್ಟಿರುವ ನಂಬರ್ ಇದೆಯಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳನ್ನು ಏನಾದರೂ ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗುವಂತೆ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ, ಲೈಕ್ ಕೂಡ ಮಾಡಿ. ಹಾಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ.